ಈ ದಿನದ ವಿಡಿಯೋದಲ್ಲಿ ಎಷ್ಟು ಜನ ಶಾಬರ ಮಂತ್ರಗಳ ಪಠಣೆಯನ್ನ ಮಾಡ್ತಿದ್ದಾರೆ? ಸಾಕಷ್ಟು ಜನ ಶಾಬರ ಮಂತ್ರಗಳ ಪಠಣೆಯನ್ನ ಮಾಡ್ತಿದ್ದಾರೆ. ಆ ಶಾಬರ ಮಂತ್ರಗಳ ಪಠಣೆ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಅವರಿಗೆ ತ್ವರಿತಗತಿಯಲ್ಲಿ ಪರಿಣಾಮ ಲಭ್ಯವಾಗ್ತಾ ಇದೆ. ತ್ವರಿತಗತಿಯಲ್ಲಿ ಅಂದ್ರೆ ಶೀಘ್ರವಾಗಿ ಅವರು ಅಂದ್ಕೊಂಡಂತ ಕಾರ್ಯಗಳಾಗ್ತಕ್ಕಂಥದ್ದಾಗಿರ್ಲಿ, ಸಮಸ್ಯೆಗಳ ಪರಿಹಾರ ಆಗ್ತಕ್ಕಂಥದ್ದಾಗಿರಲಿ, ಅಥವಾ ತಾಂತ್ರಿಕ ಮಾಂತ್ರಿಕ ಬಾಧೆಗಳಾಗಿರಲಿ, ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗ್ತಾ ಇದ್ದಾವೆ, ಆಗುತ್ತೆ ಕೂಡ. ಶಾಬರ ಮಂತ್ರಗಳಲ್ಲಿ ಆ ರೀತಿಯಾದಂಥ ಶಕ್ತಿ ಇದೆ. ಶಾಬರ ಮಂತ್ರಗಳು ಸಿದ್ಧ ಮಂತ್ರಗಳು, ಅಂದ್ರೆ ಅವು ಅವುಗಳಲ್ಲೇ ಸಿದ್ಧವಾಗಿದ್ದಾವೆ. ಅದಕ್ಕೆ ವಿಶೇಷವಾದಂಥ ಶಕ್ತಿಯನ್ನು ತುಂಬತಕ್ಕಂಥದ್ದು, ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಆ ದೈವಶಕ್ತಿಯನ್ನ ಆಹ್ವಾನಿಸ್ತಕ್ಕಂಥದ್ದು ಇತ್ಯಾದಿ ಅಗತ್ಯ ಇಲ್ಲ. ನಂತರ ಆ ಒಂದು ಮೂಲ ಬೀಜ ಮಂತ್ರ ಅಥವಾ ಈ ಶಾಬರ ಮಂತ್ರದಂತೆ ಏನಿದೆ ಆ ಒಂದು ಮಂತ್ರಕ್ಕೆ ಹೊಸದಾಗಿ ಯಾವುದೇ ರೀತಿಯಾದಂಥ ಆಚರಣೆ ಮಾಡೋದು ಬೇಕಾಗಿಲ್ಲ. ಅದರಲ್ಲಿ ಸಿದ್ಧ ಮಂತ್ರ ಇರುತ್ತೆ, ಅದನ್ನ ಪಠಣೆಯನ್ನ ಮಾಡೋದ್ರಿಂದ ಕಾರ್ಯಗಳಾಗ್ತಾವೆ. ಇಲ್ಲಿ ಗಮನಿಸ್ತಕ್ಕಂಥ ಒಂದು ವಿಷಯ ಇದೆ. ಶಾಬರ ಮಂತ್ರಗಳು ಹಾನಿಕಾರಕವೇ ಅಂತ ಟೈಟಲ್ ಯಾಕೆ ಹಾಕಿದ್ದೇನೆ ಅಂದ್ರೆ, ಎಲ್ಲ ಮಾನವ ಸಮಾಜ ಏನಿದೆ, ನಮ್ಮ ಮನುಕುಲ ಏನಿದೆ, ಯಾರು ಹಾನಿಗೊಳಗಾಗಬಾರ್ದಂತ. ಯಾಕೆ ಅಂತ ಇದ್ರಲ್ಲಿ ತಿಳಿಯೋಣ. ಎಲ್ಲ ರೀತಿಯಾದಂಥ ದೇವರ ಉಪಸ್ಥಿತಿ ಇದೆ. ದೈವ ಏನೇನ್ ರಚನೆ ಮಾಡಿದೆ ಆ ದೇವರ ಎಲ್ಲರ ಉಪಸ್ಥಿತಿ ಕೂಡ ದೇವಸ್ಥಾನಗಳಲ್ಲಿ ಎಲ್ಲಿ ಶುದ್ಧ ಪೂಜೆಗಳಾಗ್ತಾ ಇದೆ, ತ್ರಿಕಾಲದಲ್ಲಿ ಪೂಜೆ ಆಗ್ತಾ ಇದೆ ಅಥವಾ ಎರಡು ಕಾಲದಲ್ಲಿ ಪೂಜೆ ಆಗ್ತಾ ಇದೆ, ಸಕಾರಾತ್ಮಕ ಆಚರಣೆ ನಡೀತಾ ಇದೆ, ಅಲ್ಲೆಲ್ಲ ಕೂಡ ದೈವಶಕ್ತಿಗಳಿದ್ದ. ಹಾಗಿದ್ದು ಕೂಡ ಅವರೇ ಎಲ್ಲರನ್ನೂ ನೋಡ್ಕೊಂಡು ಎಲ್ಲರನ್ನೂ ಸಮಸ್ಯೆ, ನೀವು ಎಷ್ಟೆಷ್ಟು ದೂರ ಇದ್ರೂ ಎಲ್ಲಿಂದ ಎಲ್ಲಿವರೆಗೂ ಕೂಡ ಗುಣಪಡಿಸ್ಬೋದು, ಅನುಕೂಲ ಮಾಡ್ಬೋದು. ಆದ್ರೆ ಆ ರೀತಿಯಾಗಿ ದೈವಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ಆ ಅನುಕೂಲ ಸಿಗೋದಿಲ್ಲ, ಆರೋಗ್ಯನೂ ಸಿಗೋದಿಲ್ಲ, ಸಮಸ್ಯೆನೂ ನಿವಾರಣೆ ಆಗೋದಿಲ್ಲ, ಹಾಗೆ ಬಾಧೆಗಳು ಕೂಡ ಹಾಗೆ ಉಳಿತಕ್ಕಂಥದ್ದು ಕೂಡ ಇರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಆ ದೈವಶಕ್ತಿಗೆ ಆಗದ ಕಾರ್ಯ ಶಾಬರ ಮಂತ್ರಗಳಿಂದ ಆಗಲು ಕಾರಣ ಏನು? ಈಗ ಎಲ್ಲಾ ದೈವಶಕ್ತಿಗಳೇನಿದ್ದಾವೆ ಎಲ್ಲವೂ ಕೂಡ ಕನೆಕ್ಟಿವಿಟಿಯನ್ನ ಹೊಂದಿದ್ದಾವೆ. ಸಕಾರಾತ್ಮಕ ಶಕ್ತಿ ಸಂಚಾರದ ಮೂಲಕ. ಶಕ್ತಿ ಸಂಚಾರ ಹೇಗಾಗತ್ತೆ? ಈಗಾಗ ನೂರಾರು ಸೂರ್ಯದೇವನನ್ನ ಹತ್ತಾರು ದಿಕ್ಕುಗಳಲ್ಲಿ ಕೂಡ ಉಪಸ್ಥಿತಗೊಳಿಸಿ ಅವುಗಳನ್ನ ಒಂದರಿಂದ ಮತ್ತೊಂದಕ್ಕೆ ಸಂಪರ್ಕವನ್ನ ಕಲ್ಪಿಸಿದಾಗ ರಶ್ಮಿಗಳ ಮುಖಾಂತರ ಹೇಗೆ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಗೆರೆಗಳಿರುತ್ತೋ, ರಶ್ಮಿಗಳು ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಈಗ ಆ ಕಡೆಯಿಂದ ಬಂದ ರಶ್ಮಿ ಈ ಕಡೆಯಿಂದ ಬಂದಂತ ರಶ್ಮಿ ಕಟ್ ಮಾಡೋದಿಲ್ಲ, ಜೊತೆಯಾಗಿಯೂ ಕೂಡ ಇರ್ತಾವೆ. ಹಾಗೆ ಕನೆಕ್ಟಿವಿಟಿ ಇರುತ್ತೆ, ದೈವಶಕ್ತಿಯ ಸಂಪರ್ಕ, ಅವರು ಸಕಾರಾತ್ಮಕ. ಹಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಬೋದಲ್ಲ, ಮಾಡೋದಿಲ್ಲಲ್ಲ. ಯಾಕೆ? ಶಾಬರ ಮಂತ್ರಗಳು ಮಾಡ್ತಾವೆ. ಯಾಕೆ? ಶಾಬರ ಮಂತ್ರಗಳಲ್ಲಿ ವಿಶೇಷವಾಗಿ ಆ ಮಂತ್ರ ರಚನೆ ಆಗಿದ್ದು ಎಲ್ಲರಿಗೂ ಕೂಡ ಯಾವ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ ಆ ಮಂತ್ರದ ದೈವಶಕ್ತಿಗೇನಿದೆ ಅವರಿಗೆ ಅವ್ರ ಮೇಲೆ ಆಣೆಯನ್ನ ಮಾಡ್ಲಾಗತ್ತೆ. ಈಗ ಅನುಮತಿಗೆ ಸಂಬಂಧಪಟ್ಟಂತೆ ಒಂದು ಮಂತ್ರ ಇದೆ ಅಂತ ತಗೊಳ್ಳೋಣ. ಅನುಮತಿಗೆ ಸಂಬಂಧಪಟ್ಟಂತೆ ಅನುಮತಿಯನ್ನು ಬಂಧಿಸ್ತಕ್ಕಂಥದ್ದು ಯಾರು? ಹನುಮತೆ ಶ್ರೀರಾಮನ ಭಕ್ತ, ಮಹಾಭಕ್ತ, ಅಗಾಧ ದೊಡ್ಡ ಪ್ರಮಾಣದ ಭಾವವನ್ನು ಹೊಂದಿರ್ತಕ್ಕಂಥ, ಭಕ್ತಿಯ ಭಾವವನ್ನು ಹೊಂದಿರ್ತಕ್ಕಂಥ ಆ ದೈವಶಕ್ತಿ ಹನುಮತಿ. ಅದು ಶ್ರೀರಾಮನ ಹೆಸರಲ್ಲಿ ಬಂದಿಯಾಗ್ಬಿಡುತ್ತೆ, ಅವಶ್ಯವಾಗಿ ಕಾರ್ಯ ಮಾಡುತ್ತೆ. ಶಾಬರ ಮಂತ್ರಗಳಲ್ಲಿ ಶ್ರೀರಾಮಚಂದ್ರನನ್ನ ಬಂದಿಯನ್ನಾಗಿ ಮಾಡ್ತಕ್ಕಂಥದ್ದು, ದೈವಶಕ್ತಿಯ ಯಾವ್ದಾದ್ರು ಈ ಕಾರ್ಯ ಆಗದಿದ್ರೆ ಅವ್ರ ತಲೆ ಒಡೆದೋಗ್ಲಿ ಅಂತಕ್ಕಂಥದ್ದು, ಅಥವಾ ಯಾವ್ಯಾವ 7 ಸಮುದ್ರಗಳಿದ್ದಾವೆ ಅವು ಒಂದೊಂದಕ್ಕೊಂದು ಘರ್ಷಣೆ ಆಗಿ ಉಲ್ಕೆಗಳುಂಟಾಗ್ಲಿ ಅಂತಕ್ಕಂಥದ್ದು, ಅವ್ರ ಮೇಲೆ ಆಣೆ, ಇವ್ರ ತಲೆ ಒಡೆದೋಗ್ಲಿ, ಈ ರೀತಿ ಪೃಥ್ವಿ ಇದಾಗ್ಲಿ, ಶಿವ ಪಾರ್ವತಿ ಮೇಲಾಣೆ, ಪಾರ್ವತಿ ಶಿವನ್ ಮೇಲಾಣೆ, ಲಕ್ಷ್ಮೀ ಸರಸ್ವತಿ ಮೇಲಾಣೆ, ನಾರಾಯಣನ ಮೇಲಾಣೆ, ಆಣೆ ಆಣೆ ಆಣೆ, ತಲೆ ಒಡೆದೋಗ್ಲಿ, ಛಿದ್ರವಾಗ್ಲಿ, ಅವ್ರು ಹೊಡೆದಾಡ್ಲಿ, ಇವ್ರು ಹೊಡೆದಾಡ್ಲಿ, ಇಂಥ ಸಂಕಲ್ಪಗಳನ್ನ ಮಾಡಿ ಅವರನ್ನ ಕಟ್ಟಿ ಹಾಕ್ಲಾಗತ್ತೆ. ಯಾವ ಆ ದೈವಶಕ್ತಿಗಳು ಎಲ್ಲಾ ಕಡೆ ಇದ್ದಾರೆ. ನನ್ನ ಕಿರಣಗಳು ಕನೆಕ್ಟಿವಿಟಿ ಇದ್ದಾವಲ್ಲ, ಆ ರೀತಿಯಾಗಿ ಎಲ್ಲಾ ಕಡೆ ದೈವಶಕ್ತಿ ಇದ್ದಾರೆ. ಆದ್ರೆ ಗಮನಿಸಿ, ಯಾರು ಸಕಾರಾತ್ಮಕವಾಗಿರ್ತಾರೆ ಅವರಿಗೆ ಇಂತಹ ಪರಿಸ್ಥಿತಿಯಲ್ಲಿ ಮಂತ್ರಗಳನ್ನ ಹೇಳಿ ಇನ್ನೊಬ್ರನ್ನ ತಲೆ ಒಡೆದಾಕೋದು, ತಂತ್ರ ನಿವಾರಣೆ ಮಾಡ್ಕೊಳ್ಳೋದು, ಆ ಅನ್ಯ ಫಲವನ್ನ ಪಡ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಸಕಾರಾತ್ಮಕ ಇದ್ರೆ ಆ ಶುಭ ಫಲದ ಅನುಸಾರವಾಗಿ, ಶುಭ ಕರ್ಮದ ಅನುಸಾರವಾಗಿ ಮನುಷ್ಯನಿಗೆ ಯೋಗಾಯೋಗಗಳು, ಯೋಗಗಳು, ಯೋಗ ಯೋಗ ಅಂದ್ರೆ ಯೋಗ ಅಯೋಗ, ಯೋಗ ಇಲ್ಲದಂತವು ಅಂತ ಆಗುತ್ತೆ. ಯೋಗಗಳು ಉತ್ಪನ್ನವಾಗಿ ಕಾರ್ಯವನ್ನು ಮಾಡ್ತಾ. ಈಗ ಅದಿಲ್ಲ ಅಂದ್ರೆ ಬಲವಂತದಿಂದ ಪಡ್ಕೊಳ್ತಕ್ಕಂಥದ್ದಿರುತ್ತೆ ಆ ಟೈಮಿಗೆ. ಆಗ ಯಾರಿಗೆ ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗತ್ತೆ ಅಂತ ಸಂದರ್ಭದಲ್ಲಿ ಆ ಥರದ ಮಂತ್ರವನ್ನ ಹೇಳ್ತಕ್ಕಂಥ ಅಗತ್ಯ ಇರೋದಿಲ್ಲ. ಅವ್ರ ಮೇಲೆ ಆಣೆ, ಇವ್ರ ಮೇಲೆ ಆಣೆ, ಅವ್ರ ತಲೆ ಒಡೆದೋಗ್ಲಿ, ಅವ್ರ ಇವ್ರಿಗೆ ಹೊಡೀಲಿ, ಇವ್ರು ಅವ್ರಿಗೆ ಹೊಡೀಲಿ, ಈ ರೀತಿಯಾದಂಥ ಆಣೆ ಪ್ರಮಾಣ ಏನಿದೆ ಅದು ಆ ಸಮಯಕ್ಕೆ ಆ ದೈವಶಕ್ತಿ ಕಾರ್ಯವನ್ನ ಮಾಡುವಂತೆ ಮಾಡ್ತಾವೆ. ಆದ್ರೆ ಅವ್ರು ನಿಮ್ಗೆ ತಿರುಗಿ ಬೀಳ್ತಾರೆ ನಂತರ, ಇಂಥ ಕಾರ್ಯವನ್ನ ನೀನ್ ಮಾಡಿಸಲ್ಲ, ನೀನ್ ನಿನ್ ತಪ್ಪಾಗಿದ್ರೆ. ಅದಕ್ಕೆ ಶಾಬರ ಮಂತ್ರಗಳನ್ನ ಪಠನೆ ಮಾಡಿದಂತಹ ಪಕ್ಷದಲ್ಲಿ ಅದರಲ್ಲಿ ಮುಕ್ತಿ ಲಭ್ಯ ಆಗೋದಿಲ್ಲ.
ಬದಲಿಗೆ ಬಂಧನಕ್ಕೆ ಮ್ಯಾಕ್ಸಿಮಮ್ 100ರಲ್ಲಿ 75%, 25% ಅಂತ ಮಂತ್ರಗಳಿದ್ದಾವೆ. ಅದು ಏಳಿಗೆ ಕಲ್ಯಾಣವನ್ನು ಕೊಡ್ತಾವೆ, ಕ್ಷಿಪ್ರಗತಿಯಲ್ಲಿ ಶೀಘ್ರವಾಗಿ ಎಲ್ಲರೂ ಕೂಡ ಲಭ್ಯ ಆಗೋದಿಲ್ಲ. 75% ಮನುಷ್ಯನನ್ನ ಬಂಧನಕ್ಕೆ ಒಳಪಡಿಸ್ತಕ್ಕಂಥದ್ದೇ ಇರುತ್ತೆ. ಹಾಗಿದ್ದಾಗ ಏನಾಗುತ್ತೆ, ಆ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾನೆ. ಅದರಲ್ಲಿ ಏನು ಯಾವ್ದಾದ್ರೂ ಹಾನಿಕಾರಕ ಸ್ಥಿತಿಗೆ ಒಳಪಡ್ತಾನೆ. ದುಃಖ, ಯಾರಿಗಾರು ಆ ಮಂತ್ರದ ಮೂಲಕ ದುಃಖ ಕೊಡ್ತಕ್ಕಂಥದ್ದು, ಯಾರನ್ನಾರು ಒಬ್ರನ್ನ ಸಾಯಿಸ್ತಕ್ಕಂಥದ್ದು, ಯಾರನ್ನಾರು ಒಬ್ರಿಗೆ ಕೈಕಾಲು ಮುರಿಸ್ತಕ್ಕಂಥದ್ದು, ಇನ್ನೊಬ್ರಿಗೆ ಏನಾದ್ರು ತೊಂದರೆ ಕೊಡ್ತಕ್ಕಂಥದ್ದು, ಅವ್ರ ಮನೆ ಆಸ್ತಿ ಹೋಗ್ತಕ್ಕಂಥದ್ದು, ಹಣ ಹೋಗ್ತಕ್ಕಂಥದ್ದು, ಬೀದಿ ಪಾಲಾಗ್ತಕ್ಕಂಥದ್ದು, ಅದರಿಂದ ಬೇಕಾದಷ್ಟು ಚಿಂತಾಜನಕ ಸ್ಥಿತಿಗತಿಗಳಿಗೆ ಮನುಷ್ಯ ಒಳಪಡ್ತಾನೆ. ಹಾಗಿದ್ದಾಗ ಏನಾಯ್ತು, ಯಾವೊಂದು ಮಂತ್ರದ ಮೂಲಕ ಒಂದು ಮುಖ್ಯ ಆಧಾರ ಕಂಬವನ್ನ ಮಧ್ಯದಲ್ಲಿ ಹೋಗಿ ಅಳ್ಳಾಡ್ಸಿದ್ರು, ಒಬ್ಬ ಮನುಷ್ಯನನ್ನ ಹಾಳು ಮಾಡಿದ್ರು. ಮಿಕ್ಕೆಲ್ಲ ಕಂಬಗಳು ಹಂಗೆ ಏನೋ ಒಂದು ಆಧಾರಕ್ಕಿದ್ದು, ಮೂಲ ಆಧಾರದ ಕಂಬ ಅದನ್ನ ಮುರಿದಾಕಿದ್ರಿ, ಗುಡ್ಲು ಅದ್ರ ಮೇಲೆ ನಿಂತಿತ್ತು, ಒಂದು ಮನೆ ಅದ್ರ ಮೇಲೆ ನಿಂತಿತ್ತು. ನೀವು ಸುತ್ತ ಇರ್ತಕ್ಕಂಥ ಕಂಬಗಳನ್ನ ಏನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಆದ್ರೆ ಮೂಲ ಆಧಾರನೇ ತೆಗೆದ್ಬಿಟ್ರಿ. ಆ ಕಂಬಗಳೇನಿದೆ ಮೂಲ ಆಧಾರದ ಮೇಲೆ ಡಿಪೆಂಡ್ ಆಗಿದ್ದು. ಮೂಲ ಆಧಾರ ಹೋದ್ಮೇಲೆ ಏನಾಯ್ತು, ಆ ಕಂಬಗಳು ಅವು ಪಾಡಿಗೆ ಅವು ಮೊದ್ಮೊದ್ಲೇ ಬಿದ್ದೋದು, ಎಲ್ಲ ಶಕ್ತಿಹೀನ ಆದವು, ಏನೋ ಒಂದು ಆಯ್ತು. ಆಗೇನಾಗುತ್ತೆ, ಒಬ್ಬರ ಮೇಲೆ ಹಾನಿಯನ್ನು ಮಾಡಿದ್ದು ಎಲ್ಲರ ಮೇಲೂ ಕೂಡ, ಸುಮಾರು ಜನರ ಮೇಲೂ ಕೂಡ ಪ್ರತ್ಯಕ್ಷ ಪರೋಕ್ಷ ಎರಡು ರೀತಿಯಲ್ಲೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ. ಆ ಮನುಷ್ಯ ಆರೋಗ್ಯ ಹಾನಿಗೆ ತುತ್ತಾಗ್ಬೋದು, ಆಸ್ತಿ ಪಾಸ್ತಿ ಇಲ್ದಂಗೆ ಆಗಿರ್ಬೋದು, ಹಣ ಐಶ್ವರ್ಯ ಇಲ್ದಂಗೆ ಆಗ್ಬೋದು, ಊರ್ ಬಿಟ್ಟು ಹೋಗ್ತಕ್ಕಂಥದ್ದಾಗಿರ್ಬೋದು, ಕಷ್ಟ ಕಾರ್ಪಣ್ಯಗಳ ಶೋಷಣೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಯಾವುದೋ ಒಂದು ಶೋಷಣೆಗೆ ಗುರಿ ಆಗ್ಬೋದು, ಅಥವಾ ಇತ್ಯಾದಿ ಸಮಸ್ಯೆಗಳು ಏನೆಲ್ಲ ಉಂಟಾಗ್ತಾವ ಎಲ್ಲ ಪಾಪಕರ್ಮಗಳು ಆ ಮನುಷ್ಯನಿಗೆ ಸೇರುತ್ತೆ, ಮೂಲ ಆಧಾರವನ್ನು ಹೊಡೆದಾಗ್ತವನಿಗೆ. ಹಾಗಾಗಿ ಶಾಬರ ಮಂತ್ರಗಳು ಹಾನಿಕಾರಕವೇ ಅಂತ ಕೇಳಿದ್ರೆ ಸಕಾರಾತ್ಮಕ ಮಂತ್ರಗಳು ಮ್ಯಾಕ್ಸಿಮಮ್ ಸಿಗೋದು ಕಷ್ಟ. ಯೋಗ್ಯರಿಗೆ ಅಂತಹ ಮಂತ್ರಗಳನ್ನು ಕೊಡ್ತಾರೆ, ಅದರ ಸಕಾರಾತ್ಮಕ ಪ್ರಯೋಗ ಮಾಡ್ಲಿ ಅಂತ. ಮಿಕ್ಕಂತೆ ಎಲ್ಲ ಹಾನಿಕಾರಕವೇ ಇದ್ದಾರೆ. ಸಿದ್ಧ ಮಂತ್ರಗಳಿದ್ದಾರೆ. ದೈವಶಕ್ತಿ ಅನುಗ್ರಹ ಆದಂತಹ ಪಕ್ಷದಲ್ಲಿ ಹಾನಿಯಾಗುವುದಿಲ್ಲ. ಯಾರಿಗೆ ನಿಜವಾಗ್ಲೂ ಅನ್ಯಾಯ ಆಗಿತ್ತೆ, ನನಗೆ ನ್ಯಾಯ ಬೇಕು ಅಂತ ಕೇಳ್ಬೋದು ಶಾಬರ ಮಂತ್ರದಲ್ಲಿ. ಯಾರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ, ಅವ್ರು ಧರ್ಮದಿಂದಿದ್ದಾರೆ, ಪೂರ್ವ ಜನ್ಮದ ಕರ್ಮ ಕೂಡ ಲೆಕ್ಕಾಚಾರ ಯಾವುದು ಇಲ್ಲ. ಆದ್ರೆ ಈಗಿನ ಜನ್ಮಕ್ಕೆ ಸಂಬಂಧಪಟ್ಟಂತೆ ಫ್ರೀ will ಏನಿತ್ತು ಅದರ ದುರ್ಬಳಕೆಯನ್ನ ಮಾಡಿಕೊಂಡು ಹಾನಿ ಮೌಂಟ್ ಮಾಡಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ, ಬಾಧೆ ಕೊಟ್ಟಿರ್ತಾರೆ, ಶೋಷಣೆ ಮಾಡಿರ್ತಾರೆ, ಏನೇನು ಸಮಸ್ಯೆ ಕೊಟ್ಟಿರ್ತಾರೆ. ಆ ತರ ಆದಂತ ಪಕ್ಷದಲ್ಲಿ ಅವಶ್ಯವಾಗಿ ಶಾಬರ ಮಂತ್ರ ಅಮೃತ, ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ಅದೊಂದು ವರ.
ಆದ್ರೆ ನಿಮ್ಮಿಂದ ಯಾವುದೇ ತಪ್ಪಾಗಿರಬಾರ್ದು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಶಾಬರ ಮಂತ್ರವನ್ನು ಪಠನೆ ಮಾಡ್ಬೋದು. ಶಾಬರ ಮಂತ್ರದ ವಿಶೇಷತೆ ಅಂದ್ರೆ ಅವು ಕಡಿಮೆ ಸಮಯದಲ್ಲಿ ಬೇಗ ಬೇಗ ಕಾರ್ಯ ಮಾಡ್ತಾವೆ. ಯಾಕೆಂದ್ರೆ ಆ ಮನುಷ್ಯ ಇಂಥ ಒಂದು ತಪ್ಪು ಮಾಡ್ತಾ ಇದ್ದಾನೆ, ಯಶಸ್ಸಾಗಿದೆ, ಇಂಥ ಒಂದು ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಆ ಕಾರ್ಯಗತ ಆದ ಮೇಲೆ ದುಷ್ಟಶಕ್ತಿಗಳ ಹಾವಳಿ ಆ ಮನುಷ್ಯನ ಜೀವನದಲ್ಲಿ ಆಗುತ್ತೆ. ಯಾಕೆಂದ್ರೆ ಅವನು ಕುಕರ್ಮಕ್ಕೆ ಒಳಗಾಗ್ಬಿಡ್ತಾನೆ, ಅವನು ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಗಾಗ್ಬಿಡ್ತಾನೆ. ಅವನು ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಗಾಗ್ತಾನೆ ಅಂದಮೇಲೆ ಇವನ್ ನಮ್ಮ ಪಕ್ಷ ಹೋಗ್ತಾ ಅವನ ಜೀವನಕ್ಕೆ ಅವಳ ಜೀವನಕ್ಕೆ ಹೋಗಿ ಸೇರ್ಕೋತಾ, ಅವ್ರ ಕುಟುಂಬಕ್ಕೆ ಹೋಗಿ ಸೇರ್ಕೋತಾ. ಆಗ ಅವುಗಳನ್ನ ತೆಗಿಲಿಕ್ಕೂ ಆಗೋದಿಲ್ಲ, ಯಾವ ದೇವ್ರ ಹತ್ರ ಹೋಗೋದ್ರು ಹೋಗೋದಿಲ್ಲ. ದೇವ್ರ ವಿರುದ್ಧವಾದಂತಹ ಕಾರ್ಯಗಳೇ, ಆ ಶಿವನ ತಲೆ ಹೊಡೆದೋಗ್ಲಿ, ಆ ಗಂಗೆ ಚೂರ್ ಚೂರಾಗೋಗ್ಲಿ, ಈ ತರದೆಲ್ಲ ಸಂಕಲ್ಪಗಳನ್ನ ಕೊಟ್ಬಿಟ್ಟು ಕಾರ್ಯವನ್ನು ಮಾಡಿಸಿದ ಮೇಲೆ ಯಾವ ದೇವಾಲಯಕ್ಕೆ ಹೋಗ್ಲಿ ನನ್ನನ್ನು ಕಾಪಾಡು ಅಂತ ಕೇಳಿದ್ರೆ ಯಾವ ದೇವತೆ ತಾನೇ, ಯಾವ ದೈವಶಕ್ತಿ ತಾನೇ ಕಾಪಾಡ್ತಾರೆ? ಆ ರೀತಿಯಾಗಿ ಆಗೋದಿಲ್ಲ. ಆ ರೀತಿಯಾಗಿ ಮಾಡೋದು ಕೂಡ ತಪ್ಪಿದೆ. ಈ ತರ ಶಾಬರ ಮಂತ್ರಗಳ ಅರ್ಥ ಕೂಡ ಗೊತ್ತಿರೋದಿಲ್ಲ. ಏನೇನು ಏನೇನೋ ಏನೇನೋ ವಿಷಯಗಳನ್ನ ತಿಳಿದೆ, ಯಾರ್ಯಾರು ಹೇಳಿದ್ರು ಈ ಮಂತ್ರ ಹೇಳಿ ಹೀಗಾಗತ್ತಂತೆ, ಅವ್ರು ನಿಂಗೆ ಬಲು ತೊಂದರೆ ಕೊಟ್ಟಾರ, ಅವ್ರಾಗ ಮಾಡಿದ್ದಾರೆ, ಅತ್ತೆ ಸೊಸೆ ಮೇಲೆ, ಸೊಸೆ ಅತ್ತೆ ಮೇಲೆ, ಅವ್ರ ಮನೆಯವ್ರು ಇವ್ರ ಮನೇಲಿ, ಪಕ್ಕದ ಮನೆಯವ್ರು ಅವ್ರ ಮನೆ ಮೇಲೆ, ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಇರ್ತಕ್ಕಂಥವರೇ ಮನುಷ್ಯರು. ಆ ಮನುಷ್ಯರೆಲ್ಲ ಎಲ್ಲರನ್ನೂ ಕೂಡ ತೆಗಿತಕ್ಕಂಥ ವಿಧಾನಕ್ಕೆ ಹೋಗ್ಬಿಡ್ತಾರೆ. ಹೀಗೆ ಶಾಬರ ಮಂತ್ರದ ಪಠಣೆನ ಮಾಡುವ ಕಾರಣದಿಂದ ಎಷ್ಟು ಕ್ಷಿಪ್ರಗತಿಯಲ್ಲಿ ಪರಿಹಾರಗಳು ಕೂಡ ಲಭ್ಯ ಆಗ್ತಾವೋ ಹಾಗೆ ಅಷ್ಟರ ಮಟ್ಟಿಗೆ ಹಾನಿ ಕೂಡ ಇದೆ. ಕೆಲವರು ಹೇಳ್ತಾರೆ ಸಿದ್ಧ ಶಾಬರ ಮಂತ್ರ ಹಣವನ್ನ ಪಡೆಯಲು ಹೇಳಿ, ಸಿದ್ಧ ಶಾಬರ ಮಂತ್ರವನ್ನ ಹಣವನ್ನ ಪಡೆಯಲು ಹೇಳಿ ಅಂತ. ಖಂಡಿತ ಇದ್ದಾವೆ. ವಿದ್ಯೆಗೆ, ಹಣಕಾಸಿಗೆ, ಸ್ಥಾನಮಾನಕ್ಕೆ ಎಲ್ಲದಕ್ಕೂ ಕೂಡ ಇದ್ದಾವೆ. ಆದರೆ ಅದರ ಪರಿಣಾಮಗಳನ್ನು ಕೂಡ ನೀವು ಸ್ವೀಕರಿಸ್ತಕ್ಕಂಥದ್ದು ಇರಬೇಕು ಅವಶ್ಯವಾಗಿ. ಹಾಗಾಗಿ ಯಾವುದು ಭಾಗ್ಯದಲ್ಲಿ ಬಂದಿರುತ್ತೋ ಅನುಕೂಲ ಬಂದ್ರೆ ಸ್ವೀಕರಿಸಿ, ಅನಾನುಕೂಲ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಸಕಾರಾತ್ಮಕ ಪರಿಹಾರ ಮಾಡಿ ಈ ಜನ್ಮದಿಂದ ಮುಕ್ತಿವಂತಕ್ಕಂಥದ್ದನ್ನು ಮಾಡಿ ಮತ್ತೆ ಹೋಗಿ ತಾಯಿ ಗರ್ಭದಲ್ಲಿ ಕೂರೋದು, ಆತ್ಮಗಳ ರೂಪದಲ್ಲಿ ಜನ್ಮಕ್ಕೋಸ್ಕರ ಕಾಯೋದು, ಅದು ಮನುಷ್ಯನ ಜೀವನನೇ ಸಿಗುತ್ತೆ ಅಂತ ಗೊತ್ತಿಲ್ಲ. ಎಂತೆಂಥ ಕಡು ಕಷ್ಟಗಳಿಗೆಲ್ಲ ಒಳಗಾಗಬೇಕು. ಆ ಪರಿಸ್ಥಿತಿಯಲ್ಲಿ ಅನ್ನ, ಆಹಾರ, ನೀರು, ನೆರಳು, ಆಶ್ರಯ ಇದ್ಯಾವುದು ಕೂಡ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ, ಇನ್ನೊಂದು ವರ್ಗದ ಅಡಿಯಾಳಾಗ್ತಕ್ಕಂಥ ಪರಿಸ್ಥಿತಿ, ಇದೆಲ್ಲ ಯಾರಿಗೆ ಬೇಕು? ಇಂಥ ಎಲ್ಲ ವಿಷಯಗಳಿಂದ ಮುಕ್ತರಾಗ್ತಕ್ಕಂಥದ್ದಕ್ಕೆ ಮುಕ್ತಿ ಅಂತ ಕರೆಯಲಾಗುತ್ತೆ. ಆ ಮುಕ್ತಿ ಬೇಕು ಅಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿದ್ದು ಈಗ್ಲಿಂದಾನೇ ಕಾಲಾತೀತವಾಗಿರ್ತಕ್ಕಂಥದ್ದನ್ನ ಅಭ್ಯಾಸ ಮಾಡಬೇಕು. ಇಲ್ಲಿದ್ದು ಕೂಡ ಈ ಕಾಲದಲ್ಲಿ ನಾನಲ್ಲ, ನನಗೆ ಯಾವ ಕರ್ಮ ಫಲಗಳಿಲ್ಲ, ಶುಭವೂ ಇಲ್ಲ, ಅದ್ರ ಪುಣ್ಯ ಪಡೀಲಿಕ್ಕೆ ಮತ್ತೆ ಮುಂದೆ ನಾನು ಹುಟ್ಟೋದಿಲ್ಲ.
ಸುಖವಾಗಿ ಬದುಕೋದಕ್ಕೆ ನಾನು ಮುಂದೆ ಹುಟ್ಟೋದಿಲ್ಲ, ನನಗೆ ಕುಕರ್ಮವೂ ಕೂಡ ಇಲ್ಲ, ನಾನು ಬಾಧೆ ಪಡೋದಕ್ಕೂ ಕೂಡ ಮುಂದೆ ಹುಟ್ಟೋದಿಲ್ಲ. ಹೀಗೆ ಕರ್ಮಾತೀತವಾಗಿದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಮೋಕ್ಷ ಮುಕ್ತಿ ಎಂಬತಕ್ಕಂಥ ಲಭ್ಯ ಆಗುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಶಾಬರ ಮಂತ್ರವನ್ನ ಹೇಳ್ತಕ್ಕಂಥವ್ರು ಒಂದು ಸಾರಿ ಅವಶ್ಯವಾಗಿ ಅದರ ಅರ್ಥ ಏನ್ ಬರುತ್ತೆ ಅಂತ ನಿಮಗೆ ಗೊತ್ತಿಲ್ಲದೆ ಇದ್ರೆ, ಯಾರಾದ್ರೂ ಓದ್ತಕ್ಕಂಥವ್ರು, ಯಾರಾದ್ರೂ ಅರ್ಥ ಹೇಳ್ತಕ್ಕಂಥವ್ರು ಇದ್ದಂತಹ ಪಕ್ಷದಲ್ಲಿ ಅದರ ಅರ್ಥವನ್ನ ಕೇಳ್ಕೊಳ್ಳಿ. ಆ ಒಂದು ಪಠನೆ ಏನಾದ್ರೂ ಗೊತ್ತಿಲ್ಲದೆ ಆಗಿದ್ದಂತಹ ಪಕ್ಷದಲ್ಲಿ ಅದನ್ನು ತಟಸ್ಥಗೊಳಿಸಿ ನಿಲ್ಲಿಸಿ, ಅದಕ್ಕೆ ಏನಾದ್ರೂ ಪಶ್ಚಾತ್ತಾಪ ಮಾಡಿ. ನಿಮ್ಮಿಂದ ಯಾರಿಗೇನಾದ್ರೂ ಹಾನಿಯಾಗಿದ್ರೆ ನಿಮಗೆ ನೆನಪಿರಲಿ, ಯಾರೇ ಉಪ್ಪು ತಿಂದವ ನೀರು ಕುಡಿಯಲೇಬೇಕು, ಅದು ಪ್ರಕೃತಿ ನಿಯಮ. ಯಾರು ನಿಮಗೆ ತೊಂದರೆ ಕೊಟ್ಟಿರ್ತಾರೆ, ತಪ್ಪು ಮಾಡಿರ್ತಾರೆ, ಅವರಿಗೆ ಶಿಕ್ಷೆ ಅವಶ್ಯವಾಗಿ ನಿರ್ಮಾಣ ಆಗುತ್ತೆ, ಕೊಡ್ತಾರೆ. ಹಾಗಾಗಿ ನೀವು ಕೇಳಿಯೇ ಅವರಿಗೆ ನೋವು ಕೊಡ್ಬೇಕು ಅಂತೇನಿಲ್ಲ, ನೀವು ಕೇಳದಿದ್ದರೂ ಕೂಡ 1000% ಲೆಕ್ಕಾಚಾರ ಆಗುತ್ತೆ. ಇದೇ ಜಗದ ನಿಯಮ. ಹಾಗಾಗಿ ನಾವೆಲ್ಲ ಹುಟ್ಟಿರ್ತಕ್ಕಂಥದ್ದು ಭೂಮಿ ಮೇಲೆ ಸುಖನೋ ದುಃಖನೋ ಇದನ್ನೆಲ್ಲ ಅನುಭವಿಸ್ತಾ ಇದ್ದೀವಿ. ಅಥವಾ ಈ ಲೋಕದಲ್ಲಿ ಇನ್ನೂ ಉಪಸ್ಥಿತವಿದೆ ಎಂಬುದನ್ನು ನಾವು ನೋಡ್ತಾ ಇದ್ದೀವಿ ಜನಗಳ ಜೀವನದಲ್ಲಿ. ಅಂದ್ರೆ ಕರ್ಮ ಲೆಕ್ಕಾಚಾರ ಸಿದ್ಧಾಂತ, ಕರ್ಮ ಲೆಕ್ಕಾಚಾರ ಸಿದ್ಧಾಂತ ಏನು ಎಂತಕ್ಕಂಥದ್ದಿದೆ, ಅದು ಜೀವಿತ ಇದೆ, ಸತ್ತೋಗಿಲ್ಲ, ಯಾರು ಬದಲಾಯಿಸಕ್ಕಾಗಿಲ್ಲ, ಬದಲಾಯಿಸೋದು ಇಲ್ಲ. ಅವಕಾಶ ಇದೆ, ಅವರವರೇ ಬದಲಾಯಿಸ್ಕೋಬೇಕು. ಸಕಾರಾತ್ಮಕ ಆದ್ರೂ ಅವರೇ, ನಕಾರಾತ್ಮಕ ಆದ್ರೂ ಅವರೇ. ಹಾಗಾಗಿ ಶಾಬರ ಮಂತ್ರವನ್ನ ನೀವು ಯಾರಿಗಾದ್ರೂ ಹಾನಿ ಮಾಡೋದಕ್ಕೆ, ಇಚ್ಛೆಗಳನ್ನ ನೆರವೇರಿಸೋದಕ್ಕೂ ಕೂಡ ಅಲ್ಲಿ ಕೆಲವು ಕಂಡೀಷನ್ಸ್ ಇರ್ತಾವೆ. ಅದನ್ನ ಯಾವ್ಯಾವ ಮಂತ್ರಗಳನ್ನ ಹೇಳ್ತಾ ಇದ್ದೀರಿ ಅನ್ನೋದನ್ನ ನೋಡಿ. ಎಷ್ಟೆಷ್ಟೋ ಭಾಷೆಗಳ ಮಂತ್ರಗಳೆಲ್ಲ ಮಿಕ್ಸ್ ಆಗಿರ್ತಾವ, ಅದಾದ ಪದದ ಅರ್ಥವೇ ಗೊತ್ತಾಗೋದಿಲ್ಲ. ಎಲ್ಲ ಸಮ್ಮಿಶ್ರ ಭಾಷೆಗಳು, 5, 6, 7, 8 ಭಾಷೆಗಳು ಕೂಡ ಅದ್ರೊಳಗಡೆ ಇರ್ತಾವ, ಪದದ ಅರ್ಥ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಅವಶ್ಯವಾಗಿ ಯಾವುದೋ ದುಷ್ಟಶಕ್ತಿಗೆ ನಾನು ನಿನಗೆ ಶರಣಾಗ್ತೇನೆ ಅಂತ ಅಂದ್ಬಿಟ್ರೆ ಅದ್ರಲ್ಲಿ ಏನಾದ್ರೂ ಪದದ ಅರ್ಥ, ಯಾವ್ದಾದ್ರು ದುಷ್ಟಶಕ್ತಿ ನೋಡು, ನನ್ನ ಇಂಥ ಕಾರ್ಯವನ್ನ ನೀನು ಮಾಡಿಕೊಡು, ನಾನು ನಿನಗೆ ಶರಣಾಗುತ್ತೇನೆ, ನೀನು ಈ ನನ್ನ ಕಾರ್ಯವನ್ನ ಮಾಡಿಕೊಟ್ಟರೆ ನಾನು ನೀನು ಹೇಳಿದಂತೆ ಕೇಳುತ್ತೇನೆ ಅಂತ ಏನಾದ್ರೂ ಅರ್ಥ ಇದ್ರೆ ನೀವು ಯಾವ ದೇವಾಲಯಕ್ಕೆ ಹೋಗಿ ನಿಮ್ಮನ್ನು ಕಾಪಾಡ್ಕೋತೀರ ಹೇಳಿ? ಕೇವಲ ಸಂಸ್ಕೃತನೇ ಇರೋದಿಲ್ಲ, ಹಿಂದಿನೇ ಇರೋದಿಲ್ಲ, ಕನ್ನಡನೇ ಇರೋದಿಲ್ಲ, ಇಂಗ್ಲಿಷ್ ಇರೋದಿಲ್ಲ, ಎಲ್ಲಾ ಭಾಷೆದು ಮಿಶ್ರಿತವಾದಂಥ ಪದಗಳು ಕೂಡ ಸೇರ್ಬಿಟ್ಟಿರ್ತಾವೆ ಯಾವ್ಯಾವ್ದರ ಮಧ್ಯೆ. ಅದರ ಅರ್ಥ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರೆ, ನಾವು ಕನ್ನಡದಲ್ಲಿ ಇಲ್ಲೇನೋ ಒಂದು ಮಾತಾಡ್ತೀವಿ, ಆ ಕನ್ನಡ ಭಾಷೆಗೆ ಇನ್ನೊಂದು ಯಾವ್ದಾದ್ರು ಒಂದು ಭಾಷೆಯಲ್ಲಿ ಕೆಟ್ಟ ಅರ್ಥ ಇರುತ್ತೆ. ಇನ್ನೊಂದು ಭಾಷೆ ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಕನ್ನಡ ಭಾಷೆಯಲ್ಲಿ ಅದಕ್ಕೆ ಕೆಟ್ಟ ಅರ್ಥ ಇರುತ್ತೆ. ಹಾಗೆ ಯಾವ ಒಂದು ಪದಗಳನ್ನ ಶಾಬರ ಮಂತ್ರದಲ್ಲಿ ಬಳಸಿರ್ತಾರೋ ಅದರ ಅರ್ಥವನ್ನ ತಿಳಿತಕ್ಕಂಥದ್ದು ಬಲು ಮುಖ್ಯ. ಅರ್ಥ ತಿಳಿಯದೆ ಮಂತ್ರ ಹೇಳಿದಿರಿ, ನಿಮ್ಗೆ ಅನುಕೂಲ ಸಿಗದೋದ್ರೂ ಪರವಾಗಿಲ್ಲ, ದಿನ ಹೊಡ್ಸ್ಕೊಳ್ತಕ್ಕಂಥದ್ದು, ದಿನ ಬಯಸ್ಕೊಳ್ತಕ್ಕಂಥದ್ದು, ದಿನ ಹಾನಿಗೊಳಗಾಗ್ತಕ್ಕಂಥದ್ದನ್ನ ಯಾಕೆ ಪಡ್ಕೋತೀರ? ಸುಖ ಇಲ್ಲದಿದ್ದರೂ ಚಿಂತೆ ಇಲ್ಲ, ಆದ್ರೆ ದುಃಖ ಲಭ್ಯವಾಗಬಾರ್ದು.
ಯಾರು ಬೇಕಂತ ದುಃಖ ಪಡ್ಕೋತಾರೆ ಅವ್ರಿಗಿಂತ ಮೂರ್ಖರು ಮತ್ತೊಬ್ರು ಇಲ್ಲ. ಇರ್ತಕ್ಕಂಥದ್ರಲ್ಲಿ ಸುಖವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಶಾಬರ ಮಂತ್ರಗಳು ಮ್ಯಾಕ್ಸಿಮಮ್ ಸಿದ್ಧ ಮಂತ್ರಗಳಾಗಿದ್ದಾವೆ. ಯಾರು ಗೊತ್ತು ನೋಡು, ನನಗೊಂದು ಮಂತ್ರ ಗೊತ್ತು, ನಾನು ಹಿಂಗೆ ಹೇಳಿದ್ದೀನಿ, ಹಿಂಗೆ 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 ಕೊಟ್ಟಿರೋದು. ಪಾಪ ಹೆಣ್ಮಕ್ಳಿಗೂ ಗೊತ್ತಿಲ್ಲ, ಗಂಡ್ಮಕ್ಳಿಗೂ ಗೊತ್ತಿಲ್ಲ. ಹೆಣ್ಮಕ್ಳೇ ಯಾವುದೇ ಕಾರಣಕ್ಕೂ ಕೂಡ ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಅವಶ್ಯವಾಗಿ ಯಾವುದೇ ಮಂತ್ರ ಹೇಳಕ್ ಮುಂಚೆ ಅರ್ಥ ನೋಡಿ ಸ್ವಲ್ಪ. ನೀವೇನ್ ಬರ್ಬೇಕಾದ್ರೆ ಅಂತಂದಿಲ್ಲ, ಇಲ್ಲಿ ಏನ್ ಕಳ್ಕೊಂಡ್ರು ಕೂಡ ಏನು ನಿಮ್ ಬೆನ್ನಿ ಕಟ್ಕೊಂಡಿಲ್ಲ. ಎಲ್ಲಿವರೆಗೆ ಭಗವಂತ ಹಸಿವು, ಆಹಾರ, ನಿದ್ರೆದು ಕೊಟ್ಟಿರ್ತಾನೆ. ಅದೇ ನಿಮ್ ಜೀವನ. ನೀವೇನ್ ಆಹಾರ ಸೇವಿಸ್ತೀರಿ, ಏನ್ ನಿದ್ರೆ ಮಾಡ್ತೀರಾ, ಏನ್ ವಿಶ್ರಾಂತಿ ಮಾಡ್ತೀರಿ, ಏನ್ ದೇಹವನ್ನ ಹೊಂದಿ ನಡೀತಕ್ಕಂಥದ್ದು ನುಡಿತಕ್ಕಂಥದ್ದು ಆಹಾರ ಸೇವನೆ ಮಾತುಕತೆ ಮಾಡ್ತೀರಾ, ಅದೇ ನಿಮ್ ಸೌಭಾಗ್ಯ. ಅದನ್ ಬಿಟ್ರೆ ಬೇರೆ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನೇನೋ ಹೇಳ್ಕೊಂಡು ದೀರ್ಘಕಾಲ ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥ ಫಲವನ್ನು ನೀವೇ ಪಡ್ಕೋಬೇಡಿ. ಯಾರು ಹೇಳ್ಕೊಟ್ರು ಅಂತ ಹೇಳ್ಬೇಡಿ. ಅವಶ್ಯವಾಗಿ ಗಮನಿಸಿ. ಇನ್ನೊಬ್ಬರಿಗೆ ಗೊತ್ತಿಲ್ಲದೆ ಮಾಡ್ತಕ್ಕಂಥ ಮೂರ್ಖತನವನ್ನ ನೀವೇ ಮಾಡೋದಾದ್ರೆ ಅದರಲ್ಲಿ ಅರ್ಥ ಇರೋದಿಲ್ಲ. ಒಬ್ಬರಿಂದ ಒಬ್ರಿಗೆ ವಿಚಾರ ಗೊತ್ತಾಗ್ತಾವೆ ಅಂದ್ರೆ ಅದರಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದು ಬಂದು ಅವಶ್ಯವಾಗಿ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಅವಶ್ಯವಾಗಿ ಇರಬೇಕು. ಇದು ಒಂದು ಮನುಷ್ಯನ ಬುದ್ಧಿವಂತರ ಲಕ್ಷಣ ಆಗ್ಬೇಕೇ ವಿನ ಹಾನಿಕಾರಕ ಸ್ಥಿತಿ ಆಗ್ಬಾರ್ದು. ಅವಶ್ಯವಾಗಿ ಶಾಬರ ಮಂತ್ರಗಳನ್ನ ಹೇಳ್ತಕ್ಕಂಥವ್ರು ಅದರ ಫಲಾಫಲಗಳನ್ನು ಕೂಡ ಅವಶ್ಯವಾಗಿ ಗಮನಿಸಿ ಅಂತ ಹೇಳ್ತಾ ಇವೇಳು ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಫೋನ್ ನಂಬರ್, ಧೂಪದ ಪೌಡರ್, ಆಯಿಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಶಾಸ್ತ್ರ ವಿಚಾರಗಳನ್ನ ತಿಳಿಯಲಿಕ್ಕೆ ಹಸ್ತಸಾಮುದ್ರಿಕ, ಗಂಗಾ ಸಂಖ್ಯಾಶಾಸ್ತ್ರ ಇತ್ಯಾದಿ ತಿಳಿಯಲು ಫೋನ್ ನಂಬರ್ 6364205078 ವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಾಳೆಯಿಂದ ಕನ್ಸಲ್ಟೇಷನ್ ಚಾರ್ಜಸ್ ಆಗಿರ್ಬೋದು ಅಥವಾ ಧೂಪದ ಪೌಡರ್ ಇತ್ಯಾದಿ ಪ್ರೈಸ್ ಹೆಚ್ಚಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.